ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. Good morning. ಮುರಳಿಯ ದಿನಾಂಕ 21-5-2025. ಪ್ರಾತಃ ಮುರಳಿ. ಶಿವತಂದೆ ನೆನಪಿದೆಯಾ? ಮುರಳಿಯ ಸಾರ: ಮಧುರ ಮಕ್ಕಳೇ, ನೀವಾತ್ಮಗಳ ಪ್ರೀತಿಯು ಒಬ್ಬ ತಂದೆಯೊಂದಿಗಿದೆ. ನಿಮಗೆ ತಂದೆಯು ಆತ್ಮದೊಂದಿಗೆ ಪ್ರೀತಿ ಮಾಡೋದನ್ನು ಕಲಿಸಿದ್ದಾರೆ, ಶರೀರದೊಂದಿಗೆ ಅಲ್ಲ. ಬಾಬಾ ಪ್ರಶ್ನೆ ಕೇಳ್ತಾ ಇದ್ದಾರೆ, ಯಾವ ಪುರುಷಾರ್ಥದಲ್ಲಿ ಮಾಯೆಯು ವಿಘ್ನಗಳನ್ನು ಹಾಕುತ್ತದೆ? ಮಾಯಾಜೀತರಾಗುವ ಯುಕ್ತಿ ಏನಾಗಿದೆ? ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ದಾರೆ, ನಾವು ತಂದೆಯನ್ನು ನೆನಪು ಮಾಡಿ ನಮ್ಮ ಪಾಪಗಳನ್ನು ಭಸ್ಮ ಮಾಡಿಕೊಳ್ಳಬೇಕೆಂದು ನೀವು ಪುರುಷಾರ್ಥ ಮಾಡುತ್ತೀರಿ. ಆದರೆ ಈ ನೆನಪಿನಲ್ಲಿಯೇ ಮಾಯೆಯು ವಿಘ್ನ ತರುತ್ತದೆ. ಮಾಲೀಕ ತಂದೆಯು ನಿಮಗೆ ಮಾಯಾಜೀತರಾಗುವ ಯುಕ್ತಿಯನ್ನು ತಿಳಿಸುತ್ತಾರೆ. ಆ ಮಾಲೀಕನನ್ನು ಅರಿತು ನೆನಪು ಮಾಡಿ, ಆಗ ಖುಷಿಯೂ ಇರುವುದು. ಪುರುಷಾರ್ಥವನ್ನು ಮಾಡುತ್ತೀರಿ ಮತ್ತು ಹೆಚ್ಚಿನ ಸೇವೆಯನ್ನು ಮಾಡುತ್ತೀರಿ, ಮಾಯಾಜೀತರೂ ಆಗಿಬಿಡುತ್ತೀರಿ. ಇವತ್ತಿನ ಗೀತೆಯಾಗಿದೆ, ಈ ಪಾಪದ ಪ್ರಪಂಚದಿಂದ ದೂರ ಕರೆದುಕೊಂಡು ಹೋಗು. ಓಂ ಶಾಂತಿ. ಆತ್ಮೀಯ ಮಕ್ಕಳು ಗೀತೆಯನ್ನು ಕೇಳಿದಿರಿ, ಅರ್ಥವು ತಿಳಿಯಿತೆ? ಪ್ರಪಂಚದಲ್ಲಿ ಯಾರೂ ಸಹ ಅರ್ಥವನ್ನು ತಿಳಿದುಕೊಂಡಿಲ್ಲ. ಮಕ್ಕಳಿಗೆ ತಿಳಿದಿದೆ, ನಾವಾತ್ಮಗಳ ಪ್ರೀತಿಯು ಪರಂಪಿತ ಪರಮಾತ್ಮನೊಂದಿಗಿದೆ. ಆತ್ಮವು ತನ್ನ ತಂದೆಯಾದ ಪರಂಪಿತ ಪರಮಾತ್ಮನ್ನು ಕರೆಯುತ್ತದೆ. ಪ್ರೀತಿಯು ಆತ್ಮದಲ್ಲಿಯೋ ಅಥವಾ ಶರೀರದಲ್ಲಿಯೋ? ಈಗ ಇದನ್ನು ತಂದೆಯು ಕಲಿಸುತ್ತಾರೆ. ಆತ್ಮದೊಂದಿಗೆ ಪ್ರೀತಿ ಇರಬೇಕು. ಶರೀರವಂತೂ ಸಮಾಪ್ತಿಯಾಗಲಿದೆ. ಆತ್ಮದಲ್ಲಿ ಪ್ರೀತಿ ಇದೆ. ನಿಮ್ಮ ಪ್ರೀತಿಯು ಪರಮಾತ್ಮ ತಂದೆಯೊಂದಿಗೆ ಇರಬೇಕೇ ಹೊರತು ಶರೀರದೊಂದಿಗೆ ಅಲ್ಲ. ಆತ್ಮವೇ ತನ್ನ ತಂದೆಯನ್ನು ಕರೆಯುತ್ತದೆ, ನಮ್ಮನ್ನು ಪುಣ್ಯಾತ್ಮರ ಪ್ರಪಂಚದಲ್ಲಿ ಕರೆದುಕೊಂಡು ಹೋಗಿ. ನಿಮಗೆ ತಿಳಿದಿದೆ, ನಾವು ಪಾಪಾತ್ಮರಾಗಿದ್ದೆವು, ಈಗ ಮತ್ತೆ ಪುಣ್ಯಾತ್ಮರಾಗುತ್ತಿದ್ದೇವೆ. ತಂದೆಯು ನಿಮಗೆ ಯುಕ್ತಿಯಿಂದ ಪುಣ್ಯಾತ್ಮರನ್ನಾಗಿ ಮಾಡುತ್ತಿದ್ದಾರೆ. ತಂದೆಯು ತಿಳಿಸಿದಾಗಲೇ ಮಕ್ಕಳಿಗೆ ಅನುಭವವಾಗುವುದು ಮತ್ತು ನಾವು ತಂದೆಯ ಮೂಲಕ ತಂದೆಯ ನೆನಪಿನಿಂದ ಮಾತ್ರ ಪವಿತ್ರ ಪುಣ್ಯಾತ್ಮರಾಗುತ್ತಿದ್ದೇವೆ.
ಯೋಗ ಬಲದಿಂದ ನಮ್ಮ ಪಾಪಗಳು ಭಸ್ಮವಾಗುತ್ತವೆ ಎಂಬುದನ್ನು ತಿಳಿದುಕೊಳ್ಳುವುದು. ಯಾವುದೇ ಸ್ಥೂಲವಾದ ಗಂಗೆಯಲ್ಲಿ ಪಾಪವನ್ನು ತೊಳೆಯಲಾಗುವುದಿಲ್ಲ. ಮನುಷ್ಯರು ಗಂಗಾ ಸ್ನಾನ ಮಾಡುತ್ತಾರೆ, ಶರೀರಕ್ಕೆ ಮಣ್ಣನ್ನು ಹಚ್ಚಿಕೊಳ್ಳುತ್ತಾರೆ, ಆದರೆ ಅದರಿಂದೇನೂ ಪಾಪವು ಕಳೆಯುವುದಿಲ್ಲ. ಆತ್ಮದ ಪಾಪವು ಯೋಗಬಲದಿಂದಲೇ ಕಳೆಯುತ್ತದೆ, ತುಕ್ಕು ಬಿಟ್ಟು ಹೋಗುತ್ತದೆ. ಇದಂತೂ ಮಕ್ಕಳಿಗೆ ತಿಳಿದಿದೆ ಮತ್ತು ನಿಶ್ಚಯವಿದೆ. ನಾವು ತಂದೆಯನ್ನು ನೆನಪು ಮಾಡಿದರೆ ನಮ್ಮ ಪಾಪಗಳು ಭಸ್ಮವಾಗುತ್ತವೆ. ನಿಶ್ಚಯವಿದೆ ಎಂದ ಮೇಲೆ ಪುರುಷಾರ್ಥ ಮಾಡಬೇಕಲ್ಲವೇ? ಈ ಪುರುಷಾರ್ಥದಲ್ಲಿಯೇ ಮಾಯೆಯು ವಿಘ್ನಗಳನ್ನು ಹಾಕುತ್ತದೆ. ಶಕ್ತಿಶಾಲಿಗಳೊಂದಿಗೆ ಮಾಯೆಯೂ ಸಹ ಶಕ್ತಿಶಾಲಿಯಾಗಿ ಯುದ್ಧ ಮಾಡುತ್ತದೆ. ನಿರ್ಬಲರೊಂದಿಗೇನು ಯುದ್ಧ ಮಾಡುತ್ತದೆ. ಮಕ್ಕಳು ಸದಾ ಈ ಸಂಕಲ್ಪವನ್ನು ಇಡಬೇಕು, ನಾವು ಮಾಯಾಜೀತರು, ಜಗಜ್ಜೀತರಾಗಬೇಕಾಗಿದೆ. ಮಾಯಾಜೀತೇ ಜಗಜ್ಜೀತ್ ಎಂಬುದರ ಅರ್ಥವನ್ನು ಯಾರೂ ತಿಳಿದುಕೊಂಡಿಲ್ಲ. ನೀವೀಗ ಹೇಗೆ ಮಾಯೆ ಮೇಲೆ ಜಯ ಗಳಿಸಬಹುದೆಂಬುದನ್ನು ನೀವು ಮಕ್ಕಳಿಗೆ ತಿಳಿಸಲಾಗಿದೆ. ಮಾಯೆಯು ಸಮರ್ಥವಾಗಿದೆ ಅಲ್ಲವೇ? ನೀವು ಮಕ್ಕಳಿಗೆ ಮಾಲೀಕನು ಸಿಕ್ಕಿದ್ದಾರೆ. ಆ ಮಾಲೀಕನನ್ನು ನಂಬರ್ವಾರ್ ಪುರುಷಾರ್ಥ ಅನುಸಾರ ತಿಳಿದುಕೊಂಡಿದ್ದಾರೆ. ಯಾರು ಅರಿತಿರುವರೋ ಅವರಿಗೆ ಖುಷಿಯೂ ಇರುತ್ತದೆ, ಪುರುಷಾರ್ಥವನ್ನು ಮಾಡುತ್ತಾರೆ, ಹೆಚ್ಚಿನ ಸೇವೆ ಮಾಡುತ್ತಾರೆ. ಅಮರನಾಥಕ್ಕೆ ಬಹಳಷ್ಟು ಮಂದಿ ಹೋಗುತ್ತಾರೆ. ಈಗ ಎಲ್ಲ ಮನುಷ್ಯರು ಹೇಳುತ್ತಾರೆ, ವಿಶ್ವದಲ್ಲಿ ಶಾಂತಿಯು ಹೇಗೆ ಸ್ಥಾಪನೆಯಾಗುವುದು? ನೀವೀಗ ಎಲ್ಲರಿಗೂ ಸಿದ್ಧ ಮಾಡಿ ತಿಳಿಸಿ. ಸತ್ಯುಗದಲ್ಲಿ ಹೇಗೆ ಸುಖ ಶಾಂತಿ ಇತ್ತು, ಇಡೀ ವಿಶ್ವದಲ್ಲಿ ಶಾಂತಿ ಇತ್ತು, ಈ ಲಕ್ಷ್ಮೀನಾರಾಯಣ ರಾಜ್ಯವಿತ್ತು, ಮತ್ಯಾವುದೇ ಧರ್ಮವಿರಲಿಲ್ಲ. ಇಂದಿಗೆ 5000 ವರ್ಷಗಳಾಯಿತು. ಯಾವಾಗ ಸತ್ಯುಗವಾಗಿತ್ತು, ಮತ್ತೆ ಸೃಷ್ಟಿಯು ಅವಶ್ಯವಾಗಿ ಸುತ್ತಲೇಬೇಕಾಗಿದೆ. ಚಿತ್ರಗಳಲ್ಲಿ ಬಹಳ ಸ್ಪಷ್ಟವಾಗಿ ತಿಳಿಸುತ್ತೀರಿ. ಕಲ್ಪದ ಹಿಂದೆಯೂ ಇಂತಹ ಚಿತ್ರಗಳನ್ನು ಮಾಡಿಸಿದ್ದರು. ದಿನ ಪ್ರತಿದಿನ ವೃದ್ಧಿಯಾಗುತ್ತಾ ಹೋಗುತ್ತದೆ. ಕೆಲವೊಂದೆಡೆ ಮಕ್ಕಳು ಚಿತ್ರಗಳಲ್ಲಿ ತಿಥಿ ತಾರೀಕು ಬರೆಯುವುದನ್ನು ಮರೆತು ಹೋಗುತ್ತಾರೆ. ಲಕ್ಷ್ಮೀನಾರಾಯಣರ ಚಿತ್ರದಲ್ಲಿ ತಿಥಿ ತಾರೀಕು ಅವಶ್ಯವಾಗಿರಬೇಕು. ನೀವು ಮಕ್ಕಳ ಬುದ್ಧಿಯಲ್ಲಿ ಕುಳಿತಿದೆ ಅಲ್ಲವೇ? ನಾವು ಸ್ವರ್ಗವಾಸಿಗಳಾಗಿದ್ದೆವು, ಈಗ ಪುನಃ ಆಗಬೇಕಾಗಿದೆ. ಯಾರೆಷ್ಟು ಪುರುಷಾರ್ಥವನ್ನು ಮಾಡುವರೋ ಅಷ್ಟು ಪದವಿಯನ್ನು ಪಡೆಯುತ್ತಾರೆ. ಈಗ ತಂದೆಯ ಮೂಲಕ ನೀವು ಜ್ಞಾನದ ಅಥಾರಿಟಿಯಾಗಿದ್ದೀರಿ. ಭಕ್ತಿಯು ಈಗ ಸಮಾಪ್ತಿಯಾಗಲಿದೆ. ಸತ್ಯ ತ್ರೇತಾಯುಗದಲ್ಲಿ ಭಕ್ತಿ ಇರುವುದಿಲ್ಲ. ನಂತರ ಅರ್ಧಕಲ್ಪ ಭಕ್ತಿಯು ನಡೆಯುತ್ತದೆ. ಇದು ಸಹ ಈಗ ನೀವು ಮಕ್ಕಳಿಗೆ ಅರ್ಥವಾಗುತ್ತದೆ. ಅರ್ಧಕಲ್ಪದ ನಂತರ ರಾವಣ ರಾಜ್ಯವು ಆರಂಭವಾಗುತ್ತದೆ. ಆಟವೆಲ್ಲವೂ ನೀವು ಭಾರತವಾಸಿಗಳದೇ ಆಗಿದೆ. 84 ಜನ್ಮಗಳ ಚಕ್ರವು ಭಾರತದ ಮೇಲೆಯೇ ಇದೆ. ಭಾರತವೇ ಅವಿನಾಶಿ ಖಂಡವಾಗಿದೆ ಎಂಬುದೂ ಸಹ ಮೊದಲು ತಿಳಿದಿರಲಿಲ್ಲ. ಲಕ್ಷ್ಮೀನಾರಾಯಣರಿಗೆ ದೇವಿ ದೇವತೆಗಳೆಂದು ಹೇಳುತ್ತಾರಲ್ಲವೇ? ಅವರದು ಎಷ್ಟು ಶ್ರೇಷ್ಠ ಪದವಿಯಾಗಿದೆ ಮತ್ತು ವಿದ್ಯೆಯು ಎಷ್ಟೊಂದು ಸಹಜವಾಗಿದೆ. ಈ 84 ಜನ್ಮಗಳ ಚಕ್ರವನ್ನು ಪೂರ್ಣ ಮಾಡಿ ನಾವು ಹಿಂತಿರುಗಿ ಹೋಗುತ್ತೇವೆ. 84ರ ಚಕ್ರವೆಂದು ಹೇಳೋದ್ರಿಂದ ಬುದ್ಧಿಯು ಮೇಲೆ ಹೋಗುತ್ತದೆ. ಈಗ ನಿಮಗೆ ಮೂಲವತನ, ಸೂಕ್ಷ್ಮವತನ, ಸ್ಥೂಲವತನ ಎಲ್ಲವೂ ನೆನಪಿದೆ. ಸೂಕ್ಷ್ಮತನವೆಂದರೇನು ಎಂಬುದು ಮೊದಲು ನಿಮಗೆ ತಿಳಿದಿರಲಿಲ್ಲ.
ಅಲ್ಲಿ ಹೇಗೆ ಸನ್ನೆಯ ಭಾಷೆಯು ನಡೆಯುತ್ತದೆ ಎಂಬುದನ್ನು ನೀವು ತಿಳಿದುಕೊಂಡಿದ್ದೀರಿ. ಮೊದಲು ಮುಖ ಚಿತ್ರಗಳು ಸಹ ಬಂದಿದ್ದವು. ಮೂಕ ಚಿತ್ರಗಳು ಅಂದರೆ ಮೊದಲಿನ ಫಿಲ್ಮ್ದಲ್ಲಿ ಯಾವುದೇ ರೀತಿಯ ಒಂದು ಮಾತು ಇದ್ದಿಲ್ಲ, ಸೈಲೆಂಟ್ ಮೂವಿ ಅಂತ ಹೇಳ್ತಾರೆ. ನಿಮಗೆ ತಿಳಿಸುವುದರಲ್ಲಿ ಸಹಜವಾಗುತ್ತದೆ. ಸೈಲೆನ್ಸ್ ಮೂವಿ ಟಾಕಿ ನೀವು ಎಲ್ಲರನ್ನೂ ತಿಳಿದುಕೊಂಡಿದ್ದೀರಿ. ಲಕ್ಷ್ಮೀನಾರಾಯಣ ರಾಜ್ಯದಿಂದ ಹಿಡಿದು ಪೂರ್ಣ ಚಕ್ರವು ನಿಮ್ಮ ಬುದ್ಧಿಯಲ್ಲಿದೆ. ನಿಮಗೆ ಗೃಹಸ್ಥ ವ್ಯವಹಾರದಲ್ಲಿದ್ದರೂ ಸಹ ಇದೇ ಚಿಂತೆ ಇರಲಿ, ನಾವು ಪಾವನರಾಗಬೇಕಾಗಿದೆ. ತಂದೆಯು ತಿಳಿಸುತ್ತಾರೆ, ಗೃಹಸ್ಥ ವ್ಯವಹಾರದಲ್ಲಿದ್ದರೂ ಸಹ ಈ ಹಳೆಯ ಪ್ರಪಂಚದೊಂದಿಗಿನ ಮಮತ್ವವನ್ನು ಕಳೆಯಿರಿ. ಮಕ್ಕಳು ಮುಂತಾದವರನ್ನು ಬಲೆ ಸಂಭಾಲನೆ ಮಾಡಿ, ಆದರೆ ಬುದ್ಧಿಯು ತಂದೆಯ ಕಡೆ ಇರಬೇಕು. ಕೈ ಕೆಲಸ ಮಾಡುತ್ತಿರಲಿ, ಬುದ್ಧಿಯು ನೆನಪು ಮಾಡುತ್ತಿರಲಿ ಎಂದು ಹೇಳುತ್ತಾರಲ್ಲವೇ? ಮಕ್ಕಳಿಗೆ ತಿನ್ನಿಸಿ ಕುಡಿಸಿ ಸ್ನಾನ ಮಾಡಿಸಿ, ಆದರೆ ಬುದ್ಧಿಯಲ್ಲಿ ತಂದೆ ನೆನಪಿರಲಿ. ಏಕೆಂದರೆ ನಿಮಗೆ ತಿಳಿದಿದೆ, ಶರೀರದ ಮೇಲೆ ಪಾಪದ ಹೊರೆಯು ಬಹಳಷ್ಟಿದೆ. ಆದ್ದರಿಂದ ಬುದ್ಧಿಯು ತಂದೆಯ ಜೊತೆ ಇರಲಿ. ಆ ಪ್ರಿಯತಮನನ್ನು ಬಹಳ ಬಹಳ ನೆನಪು ಮಾಡಬೇಕಾಗಿದೆ. ಪ್ರಿಯತಮ ತಂದೆಯು ನೀವೆಲ್ಲ ಆತ್ಮಗಳಿಗೆ ತಿಳಿಸುತ್ತಾರೆ, ನನ್ನನ್ನು ನೆನಪು ಮಾಡಿ. ಈ ಪಾತ್ರವೂ ಸಹ ಈಗ ನಡೆಯುತ್ತಿದೆ. ಮತ್ತೆ 5000 ವರ್ಷಗಳ ನಂತರ ಪುನರಾವರ್ತನೆಯಾಗುವುದು. ತಂದೆಯು ಎಷ್ಟು ಯುಕ್ತಿಗಳನ್ನು ತಿಳಿಸುತ್ತಾರೆ, ಯಾವುದೇ ಕಷ್ಟವಿಲ್ಲ. ಕೆಲವರು ಹೇಳುತ್ತಾರೆ, ನಾವಂತೂ ಇದನ್ನು ಮಾಡಲು ಆಗೋದಿಲ್ಲ, ನಮಗೆ ಬಹಳ ಕಷ್ಟದ ಅನುಭವ ಆಗುತ್ತಿದೆ, ನೆನಪಿನ ಯಾತ್ರೆಯು ಬಹಳ ಕಷ್ಟವಾಗಿದೆ. ಅರೆ, ನೀವು ತಂದೆಯನ್ನೇ ನೆನಪು ಮಾಡಲು ಸಾಧ್ಯವಿಲ್ಲವೇ? ಇಂಥ ತಂದೆಯನ್ನು ಮರೆಯಬೇಕೇ? ತಂದೆಯನ್ನಂತೂ ಬಹಳ ಚೆನ್ನಾಗಿ ನೆನಪು ಮಾಡಬೇಕಾಗಿದೆ. ಆಗಲೇ ವಿಕರ್ಮಗಳು ವಿನಾಶವಾಗುತ್ತವೆ ಮತ್ತು ನೀವು ಸದಾ ಆರೋಗ್ಯವಂತರಾಗುತ್ತೀರಿ. ಇಲ್ಲವಾದರೆ ಆಗುವುದಿಲ್ಲ. ನಿಮಗೆ ಬಹಳ ಒಳ್ಳೆಯ ಸಲಹೆಯು ಸಿಗುತ್ತದೆ. ಹೇಗೆ ಒಂದೇ ಬಾರಿಗೆ ಗುಣಪಡಿಸುವ ಔಷಧಿ ಇರುತ್ತದೆ ಅಲ್ಲವೇ? ಹಾಗೆ ನಾನು ಗ್ಯಾರಂಟಿ ಕೊಡುತ್ತೇನೆ, ಈ ಯೋಗಬಲದಿಂದ 21 ಜನ್ಮಗಳಲ್ಲಿ ಎಂದೂ ರೋಗಿಯಾಗುವುದಿಲ್ಲ. ಕೇವಲ ತಂದೆಯನ್ನು ನೆನಪು ಮಾಡಿ. ಎಷ್ಟು ಸಹಜ ಯುಕ್ತಿಯಾಗಿದೆ. ಭಕ್ತಿ ಮಾರ್ಗದಲ್ಲಿ ಪರಿಚಯವಿಲ್ಲದೆ ನೆನಪು ಮಾಡುತ್ತಿದ್ದೀರಿ. ಈಗ ತಂದೆಯು ತಿಳಿಸುತ್ತಾರೆ, ನೀವು ತಿಳಿದುಕೊಂಡಿದ್ದೀರಿ, ನಾವು ಕಲ್ಪದ ಮೊದಲೂ ಸಹ ಬಾಬಾ ತಮ್ಮ ಬಳಿ ಬಂದಿದ್ದೆವು, ಪುರುಷಾರ್ಥ ಮಾಡುತ್ತಿದ್ದೆವು. ಇದು ಪಕ್ಕಾ ನಿಶ್ಚಯವಾಗಿ ಬಿಟ್ಟಿದೆ. ನಾವೇ ರಾಜ್ಯ ಮಾಡುತ್ತಿದ್ದೆವು, ನಂತರ ಕಳೆದುಕೊಂಡೆವು. ಈಗ ಪುನಃ ತಂದೆಯು ಬಂದಿದ್ದಾರೆ, ಅವರಿಂದ ರಾಜ್ಯಭಾಗ್ಯವನ್ನು ತೆಗೆದುಕೊಳ್ಳಬೇಕಾಗಿದೆ. ತಂದೆಯು ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ ಮತ್ತು ರಾಜ್ಯಭಾಗ್ಯ ನೆನಪು ಮಾಡಿ. ಮನಮನಾಭವ ಅಂತಮತಿ ಸೋಗತಿಯಾಗಿ ಬಿಡುವುದು. ಈಗ ನಾಟಕವು ಪೂರ್ಣವಾಗುತ್ತದೆ, ಹಿಂತಿರುಗಿ ಹೋಗಬೇಕಾಗಿದೆ. ಹೇಗೆ ವರನು ವಧುವನ್ನು ಕರೆದುಕೊಂಡು ಹೋಗಲು ಬರುತ್ತಾರೆಯೋ ಅದೇ ರೀತಿ ತಂದೆಯು ಎಲ್ಲರನ್ನೂ ಕರೆದುಕೊಂಡು ಹೋಗಲು ಬಂದಿದ್ದಾರೆ. ನಾವು ನಮ್ಮ ಅತ್ತೆಯ ಮನೆಗೆ ಹೋಗುತ್ತೇವೆಂದು ವಧುಗಳಿಗೆ ಬಹಳ ಖುಷಿಯಾಗುತ್ತದೆ. ನೀವೆಲ್ಲರೂ ಸಹ ಒಬ್ಬ ರಾಮನ ಸೀತೆಯಾಗಿದ್ದೀರಿ. ರಾಮನೇ ನಿಮ್ಮನ್ನು ರಾವಣನ ಜೈಲಿನಿಂದ ಬಿಡಿಸಿ ಕರೆದುಕೊಂಡು ಹೋಗುತ್ತಾರೆ. ಮುಕ್ತಿದಾತನು ಒಬ್ಬರೇ ಆಗಿದ್ದಾರೆ. ರಾವಣ ರಾಜ್ಯದಿಂದ ಮುಕ್ತಗೊಳಿಸುತ್ತಾರೆ. ಇದು ರಾವಣ ರಾಜ್ಯವೆಂದು ಮನುಷ್ಯರು ಹೇಳುತ್ತಾರೆ, ಆದರೆ ಯಥಾರ್ಥ ರೀತಿಯಿಂದ ಅರಿತುಕೊಂಡಿಲ್ಲ. ಈಗ ಮಕ್ಕಳಿಗೆ ತಿಳಿಸಲಾಗುತ್ತದೆ. ಅನ್ಯರಿಗೆ ತಿಳಿಸುವುದಕ್ಕಾಗಿ ಬಹಳ ಒಳ್ಳೊಳ್ಳೆಯ ಯುಕ್ತಿಗಳನ್ನು ಕೊಡಲಾಗುತ್ತದೆ. ಹೇಗೆ ತಂದೆಯು ತಿಳಿಸಿದ್ದರು, ವಿಶ್ವದಲ್ಲಿ ಶಾಂತಿಯನ್ನು ಕಲ್ಪದ ಹಿಂದಿನ ತರಹ ತಂದೆಯು ಸ್ಥಾಪನೆ ಮಾಡುತ್ತಿದ್ದಾರೆ. ಬ್ರಹ್ಮಾರವರ ಮೂಲಕ ಸ್ಥಾಪನೆಯಾಗುತ್ತಿದೆ ಎಂಬುದನ್ನು ಬರೆಯಿರಿ. ವಿಷ್ಣುವಿನ ರಾಜ್ಯವಿದ್ದಾಗ ವಿಶ್ವದಲ್ಲಿ ಶಾಂತಿ ಇತ್ತಲ್ಲವೇ? ವಿಷ್ಣು ಎಂದರೆ ಲಕ್ಷ್ಮೀನಾರಾಯಣರು ಇದ್ದರು. ಇದನ್ನು ಸಹ ಯಾರೂ ತಿಳಿದುಕೊಂಡಿಲ್ಲ. ವಿಷ್ಣು ಮತ್ತು ಲಕ್ಷ್ಮೀನಾರಾಯಣರು ಹಾಗೂ ರಾಧೆಕೃಷ್ಣರು ಬೇರೆ ಬೇರೆ ಎಂದು ತಿಳಿಯುತ್ತಾರೆ. ನೀವೀಗ ತಿಳಿದುಕೊಂಡಿದ್ದೀರಿ, ನೀವು ಸ್ವದರ್ಶನ ಚಕ್ರಧಾರಿಗಳೂ ಆಗಿದ್ದೀರಾ. ತಂದೆಯು ಬಂದು ಸೃಷ್ಟಿಚಕ್ರದ ಜ್ಞಾನವನ್ನು ಕೊಡುತ್ತಾರೆ. ಅವರ ಮೂಲಕ ಈಗ ನೀವು ಸಹ ಮಾಸ್ಟರ್ ಜ್ಞಾನಸಾಗರ ಆಗಿದ್ದೀರಿ. ನೀವು ಜ್ಞಾನ ನದಿಗಳಾಗಿದ್ದೀರಲ್ಲವೇ? ಇವು ಮಕ್ಕಳದೇ ಹೆಸರುಗಳಾಗಿವೆ. ಭಕ್ತಿ ಮಾರ್ಗದಲ್ಲಿ ಮನುಷ್ಯರು ಎಷ್ಟೊಂದು ಗಂಗಾ ಸ್ನಾನ ಮಾಡುತ್ತಾರೆ, ಎಷ್ಟು ಅಲ್ದಾಡುತ್ತಾರೆ, ಬಹಳ ದಾನ ಪುಣ್ಯಗಳನ್ನು ಮಾಡುತ್ತಾರೆ. ಸಾಹುಕಾರಂತೂ ಬಹಳಷ್ಟು ದಾನ ಪುಣ್ಯ ಮಾಡುತ್ತಿರುತ್ತಾರೆ, ಚಿನ್ನವನ್ನು ದಾನ ಮಾಡುತ್ತಾರೆ. ನೀವು ಸಹ ತಿಳಿದುಕೊಂಡಿದ್ದೀರಿ, ನಾವು ಎಷ್ಟೊಂದು ಅಲ್ದಾಡುತ್ತಿದ್ದೆವು. ಈಗ ನಾವು ಹಠಯೋಗಿಗಳಲ್ಲ, ರಾಜಯೋಗಿಗಳಾಗಿದ್ದೇವೆ. ಪವಿತ್ರ ಗೃಹಸ್ಥ ಆಶ್ರಮದವರಾಗಿದ್ದೆವು. ಮತ್ತೆ ರಾವಣ ರಾಜ್ಯದಲ್ಲಿ ಅಪವಿತ್ರ ಆಗಿದ್ದೆವು. ನಾಟಕದನುಸಾರ ತಂದೆಯು ಪುನಃ ಗೃಹಸ್ಥ ಧರ್ಮವನ್ನಾಗಿ ಮಾಡುತ್ತಿದ್ದಾರೆ. ಅದನ್ನು ಮತ್ಯಾರೂ ಮಾಡಲು ಸಾಧ್ಯವಿಲ್ಲ. ಮನುಷ್ಯರು ನಿಮ್ಮನ್ನು ಕೇಳುತ್ತಾರೆ, ನೀವೆಲ್ಲರೂ ಪವಿತ್ರ ಆದರೆ ಪ್ರಪಂಚವು ಹೇಗೆ ನಡೆಯುತ್ತದೆ? ಅವರಿಗೆ ತಿಳಿಸಿ, ಇಷ್ಟು ಮಂದಿ ಸನ್ಯಾಸಿಗಳು ಪವಿತ್ರ ಆಗಿರುತ್ತಾರೆಂದ ಮೇಲೆ ಪ್ರಪಂಚವೇನು ನಿಂತು ಹೋಯಿತೆ? ಅರೆ, ಸೃಷ್ಟಿಯು ಇಷ್ಟೊಂದು ವೃದ್ಧಿಯಾಗಿದೆ, ತಿನ್ನುವುದಕ್ಕೆ ಆಹಾರವೂ ಇಲ್ಲ ಅಂದ ಮೇಲೆ ಈ ಸೃಷ್ಟಿಯನ್ನು ಮತ್ತೆಷ್ಟು ಹೆಚ್ಚಿಸುತ್ತೀರಿ? ಈ ಕಣ್ಣುಗಳಿಂದ ನೋಡಲು ಸಾಧ್ಯವಿಲ್ಲ. ತಂದೆಯು ನಾವಾತ್ಮಗಳಿಗೆ ಓದಿಸುತ್ತಿದ್ದಾರೆ, ನಮ್ಮ ಮುಂದೆ ಹಾಜರಿದ್ದಾರೆ. ಇದನ್ನು ಬುದ್ಧಿಯಿಂದ ತಿಳಿದುಕೊಳ್ತಾರೆ. ಅಂದ್ರೆ ಪರಮಾತ್ಮ ತಂದೆಯನ್ನ ನಾವು ಈ ಸ್ಥೂಲ ಕಣ್ಣಿಂದ ನೋಡ್ಲಿಕ್ಕಾಗೋದಿಲ್ಲ. ಅವನಿಗೆ ಬುದ್ಧಿಯ ಜ್ಞಾನದ ದಿವ್ಯ ನೇತ್ರದಿಂದ, ಜ್ಞಾನದ ನೇತ್ರದಿಂದ ನೋಡ್ಲಿಕ್ಕೆ ಸಾಧ್ಯ. ಯಾರು ವಿಶ್ವಶಾಂತಿಯ ಬಗ್ಗೆ ಮಾತನಾಡುತ್ತಾರೆಯೋ ಅವರಿಗೆ ನೀವು ತಿಳಿಸಿ, ವಿಶ್ವದಲ್ಲಿ ಶಾಂತಿಯನ್ನು ತಂದೆಯು ಸ್ಥಾಪನೆ ಮಾಡುತ್ತಿದ್ದಾರೆ. ಅದಕ್ಕಾಗಿಯೇ ಹಳೆಯ ಪ್ರಪಂಚದ ವಿನಾಶವು ಸಮ್ಮುಖದಲ್ಲಿ ನಿಂತಿದೆ. 5000 ವರ್ಷಗಳ ಮೊದಲೂ ಸಹ ವಿನಾಶವಾಗಿತ್ತು, ಈಗಲೂ ಸಹ ಈ ವಿನಾಶವು ಮುಂದೆ ನಿಂತಿದೆ. ಇದರ ನಂತರ ವಿಶ್ವದಲ್ಲಿ ಶಾಂತಿಯು ಸ್ಥಾಪನೆಯಾಗೋದು. ಈಗ ನೀವು ಮಕ್ಕಳು ಬುದ್ಧಿಯಲ್ಲಿರೋದೇ ಈ ಮಾತುಗಳು. ಇವು ಪ್ರಪಂಚದಲ್ಲಿ ಯಾರಿಗೂ ಗೊತ್ತಿಲ್ಲ. ಈ ಮಾತುಗಳು ಬುದ್ಧಿಯಲ್ಲಿರುವವರು ನಿಮ್ಮ ವಿನಃ ಯಾರೂ ಇಲ್ಲ.
ನಿಮಗೆ ತಿಳಿದಿದೆ, ಸತ್ಯುಗದಲ್ಲಿ ಇಡೀ ವಿಶ್ವದಲ್ಲಿ ಸಂಪೂರ್ಣ ಶಾಂತಿ ಇತ್ತು. ಒಂದು ಭಾರತ ಖಂಡವನ್ನು ಬಿಟ್ಟು ಮತ್ಯಾವುದೇ ಖಂಡವಿರಲಿಲ್ಲ. ನಂತರದಲ್ಲಿ ಈ ಎಲ್ಲ ಖಂಡಗಳಾಗಿವೆ. ಈಗಂತೂ ಎಷ್ಟೊಂದು ಖಂಡಗಳಾಗಿವೆ. ಈಗ ಆ ಆಟದ ಕೊನೆಯಾಗಿದೆ. ಭಗವಂತನು ಅವಶ್ಯವಾಗಿ ಇರುವನೆಂದು ಹೇಳುತ್ತಾರೆ. ಆದರೆ ಭಗವಂತ ಯಾರು ಮತ್ತು ಯಾವ ರೂಪದಲ್ಲಿ ಬರುತ್ತಾರೆಂಬುದನ್ನು ಅರಿತುಕೊಂಡಿಲ್ಲ. ಕೃಷ್ಣನಂತೂ ಆಗಲು ಸಾಧ್ಯವಿಲ್ಲ, ಅಥವಾ ಪ್ರೇರಣೆಯಿಂದ ಇಲ್ಲವೇ ಶಕ್ತಿಯಿಂದ ಕೆಲಸ ಮಾಡಿಸಲು ಸಾಧ್ಯವಿಲ್ಲ. ತಂದೆಯು ಪ್ರಿಯಾತಿ ಪ್ರಿಯನಾಗಿದ್ದಾರೆ, ಅವರಿಂದ ಆಸ್ತಿಯು ಸಿಗುತ್ತದೆ. ತಂದೆಯೇ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಾರೆಂದ ಮೇಲೆ ಮತ್ತೆ ಹಳೆಯ ಪ್ರಪಂಚದ ವಿನಾಶವನ್ನು ಅವರೇ ಮಾಡಿಸುತ್ತಾರೆ. ನೀವು ತಿಳಿದುಕೊಂಡಿದ್ದೀರಿ, ಸತ್ಯುಗದಲ್ಲಿ ಈ ಲಕ್ಷ್ಮೀನಾರಾಯಣರಿದ್ದರು, ಈಗ ಪುನಃ ಸ್ವಯಂ ಪುರುಷಾರ್ಥದಿಂದ ಅದೇ ರೀತಿ ಆಗುತ್ತಿದ್ದಾರೆ. ನಶೆ ಇರಬೇಕಲ್ಲವೇ? ಭಾರತದಲ್ಲಿ ರಾಜ್ಯ ಮಾಡುತ್ತಿದ್ದರು. ಶಿವತಂದೆಯು ರಾಜ್ಯವನ್ನು ಕೊಟ್ಟು ಹೋಗಿದ್ದರು. ಶಿವತಂದೆಯು ರಾಜ್ಯಭಾರ ಮಾಡಿ ಹೋಗಿದ್ದರೆಂದು ಹೇಳುವುದಿಲ್ಲ. ಭಾರತಕ್ಕೆ ರಾಜ್ಯವನ್ನು ಕೊಟ್ಟು ಹೋಗಿದ್ದರು. ಲಕ್ಷ್ಮೀನಾರಾಯಣರು ರಾಜ್ಯಭಾರ ಮಾಡುತ್ತಿದ್ದರಲ್ಲವೇ? ಈಗ ಪುನಃ ತಂದೆಯು ರಾಜ್ಯಭಾಗ್ಯವನ್ನು ಕೊಡಲು ಬಂದಿದ್ದಾರೆ. ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ನೀವು ನನ್ನನ್ನು ನೆನಪು ಮಾಡಿ ಮತ್ತು ಸೃಷ್ಟಿಚಕ್ರವನ್ನು ನೆನಪು ಮಾಡಿ. ನೀವೇ 84 ಜನ್ಮಗಳನ್ನು ತೆಗೆದುಕೊಂಡಿದ್ದೀರಿ. ಕಡಿಮೆ ಪುರುಷಾರ್ಥ ಮಾಡಿದರೆ ಇವರು ಬಹಳ ಕಡಿಮೆ ಭಕ್ತಿ ಮಾಡಿದ್ದಾರೆಂದರ್ಥ. ಹೆಚ್ಚು ಭಕ್ತಿ ಮಾಡುವವರು ಹೆಚ್ಚು ಪುರುಷಾರ್ಥನು ಮಾಡುತ್ತಾರೆ. ತಂದೆಯು ಎಷ್ಟು ಸ್ಪಷ್ಟ ಮಾಡಿ ತಿಳಿಸಿಕೊಡುತ್ತಾರೆ. ಆದರೆ ಇದು ಬುದ್ಧಿಯಲ್ಲಿ ಕುಳಿತುಕೊಳ್ಳಬೇಕು. ನೀವು ಕೆಲಸವು ಪುರುಷಾರ್ಥ ಮಾಡೋದಾಗಿದೆ. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ನಿಮ್ಮ ಕೆಲಸ ಪುರುಷಾರ್ಥ ಮಾಡೋದಾಗಿದೆ. ಕಡಿಮೆ ಭಕ್ತಿ ಮಾಡಿದ್ದರೆ ಯೋಗ ಹಿಡಿಸುವುದಿಲ್ಲ. ಶಿವ ತಂದೆಯ ನೆನಪು ಬುದ್ಧಿಯಲ್ಲಿ ನಿಲ್ಲುವುದಿಲ್ಲ. ಪುರುಷಾರ್ಥದಲ್ಲೆಂದೂ ನಿಂತು ಬಿಡಬಾರದು. ಶಕ್ತಿಶಾಲಿ ಮಾಯೆಯನ್ನು ನೋಡಿ ಹೃದಯ ವಿದೀರ್ಣರಾಗಬಾರದು. ಮಾಯೆಯ ಬಿರುಗಾಳಿಗಳು ಬಹಳಷ್ಟು ಬರುತ್ತವೆ. ಇದನ್ನು ಸಹ ಮಕ್ಕಳಿಗೆ ತಿಳಿಸಿದ್ದಾರೆ. ಆತ್ಮವೇ ಎಲ್ಲವನ್ನೂ ಮಾಡುತ್ತದೆ. ಶರೀರವಂತೂ ಸಮಾಪ್ತಿಯಾಗುವುದು. ಆತ್ಮವು ಶರೀರವನ್ನು ಬಿಟ್ಟು ಹೋಯಿತೆಂದರೆ ಶರೀರವು ಮಣ್ಣಾಗಿ ಬಿಡುವುದು, ಮತ್ತೆ ಅದು ಸಿಗುವುದಿಲ್ಲ. ಅಂದ ಮೇಲೆ ಅದನ್ನು ನೆನಪು ಮಾಡಿ ಅಳೋದ್ರಿಂದ ಲಾಭವಾದರೂ ಏನು? ಅದೇ ವಸ್ತು ಮತ್ತೆ ಸಿಗುತ್ತದೆ. ಆತ್ಮವು ಹೋಗಿ ಇನ್ನೊಂದು ಶರೀರವನ್ನು ತೆಗೆದುಕೊಳ್ಳುತ್ತದೆ. ನೀವೀಗ ಎಷ್ಟು ಉನ್ನತ ಸಂಪಾದನೆ ಮಾಡಿಕೊಳ್ಳುತ್ತೀರಿ, ನಿಮ್ಮದೇ ಜಮಾ ಆಗುತ್ತದೆ, ಉಳಿದೆಲ್ಲದೂ ಖಾಲಿಯಾಗುತ್ತದೆ. ತಂದೆಯು ಭೋಲಾ ವ್ಯಾಪಾರಿಯಾಗಿದ್ದಾರೆ. ಆದ್ದರಿಂದಲೇ ನಿಮಗೆ ಹಿಡಿ ಅವಲಕ್ಕಿಗೆ ಬದಲಾಗಿ 21 ಜನ್ಮಗಳಿಗಾಗಿ ಮಹಲನ್ನು ಕೊಟ್ಟು ಬಿಡುತ್ತಾರೆ. ಎಷ್ಟೊಂದು ಬಡ್ಡಿಯನ್ನು ಕೊಡುತ್ತಾರೆ. ನಿಮಗೆ ಭವಿಷ್ಯಕ್ಕಾಗಿ ಎಷ್ಟು ಬೇಕೋ ಅಷ್ಟನ್ನು ಜಮಾ ಮಾಡಿಕೊಳ್ಳಬೇಕು. ಆದರೆ ಅಂತಿಮದಲ್ಲಿ ಬಂದು ಜಮಾ ಮಾಡಿಕೊಳ್ಳಿ ಎಂದು ಹೇಳುವುದಿಲ್ಲ.
ಆ ಸಮಯದಲ್ಲಿ ತೆಗೆದುಕೊಂಡು ಏನು ಮಾಡುತ್ತೀರಾ? ಇವರೇನು ಅನಾಡಿ ವ್ಯಾಪಾರಿಯೇ? ನೀವು ಕೊಟ್ಟದ್ದು ಕೆಲಸಕ್ಕೆ ಬರುವುದಿಲ್ಲ, ಮತ್ತೆ ಅದಕ್ಕೆ ಬಡ್ಡಿಯನ್ನು ಹಾಕಿ ಕೊಡಬೇಕಾಗುತ್ತದೆ. ಅಂಥವರಿಂದ ತಂದೆಯು ತೆಗೆದುಕೊಳ್ಳುವುದಿಲ್ಲ. ನಿಮಗೆ ಇಡೀ ಅವಲಕ್ಕಿಗೆ ಬದಲು 21 ಜನ್ಮಗಳಿಗಾಗಿ ಮಹಲು ಸಿಕ್ಕಿಬಿಡುತ್ತದೆ. ಎಷ್ಟೊಂದು ಬಡ್ಡಿಯೂ ಸಿಗುತ್ತದೆ. ತಂದೆಯು ತಿಳಿಸುತ್ತಾರೆ, ನಾನು ನಂಬರ್ 1 ಭೋಲಾನಾಥನಾಗಿದ್ದೇನೆ. ನೋಡಿ, ನಿಮಗೆ ವಿಶ್ವದ ರಾಜ್ಯಭಾಗ್ಯವನ್ನು ಕೊಡುತ್ತೇನೆ. ಕೇವಲ ನೀವು ನನ್ನವರಾಗಿ ಸೇವೆ ಮಾಡಿ. ಭೋಲಾನಾಥನಾಗಿದ್ದಾರೆ, ಆದ್ದರಿಂದಲೇ ಎಲ್ಲರೂ ಅವರನ್ನು ನೆನಪು ಮಾಡುತ್ತಾರೆ. ನೀವೀಗ ಜ್ಞಾನ ಮಾರ್ಗದಲ್ಲಿದ್ದೀರಿ ಅಂದಾಗ ತಂದೆಯ ಶ್ರೀಮತಂತೆ ನಡೆಯಿರಿ ಮತ್ತು ರಾಜ್ಯಭಾಗ್ಯವನ್ನು ತೆಗೆದುಕೊಳ್ಳಿ. ತಂದೆಯು ನಮಗೆ ರಾಜ್ಯಭಾಗ್ಯ, ಅದೂ ಸೂರ್ಯವಂಶಿಯಲ್ಲಿ ರಾಜ್ಯ ಪದವಿಯನ್ನು ಕೊಡಲು ಬಂದಿದ್ದಾರೆಂದು ಹೇಳುತ್ತೀರಿ. ಒಳ್ಳೆಯದು, ನಿಮ್ಮ ಬಾಯಿ ಸಿಹಿಯಾಗಲಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿದ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆ ನಮಸ್ತೆ. ಆತ್ಮೀಯ ತಂದೆಗೆ ನಾವೆಲ್ಲ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಶ್ರೀಮತದಂತೆ ನಡೆದು ರಾಜ್ಯಭಾಗ್ಯವನ್ನು ತೆಗೆದುಕೊಳ್ಳಬೇಕಾಗಿದೆ. ಹಿಡೀ ಅವಲಕ್ಕಿಯನ್ನು ಕೊಟ್ಟು 21 ಜನ್ಮಗಳಿಗಾಗಿ ಮಹಲನ್ನು ಪಡೆಯಬೇಕಾಗಿದೆ. ಭವಿಷ್ಯಕ್ಕಾಗಿ ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳಬೇಕಾಗಿದೆ. ಸೆಕೆಂಡ್ ಪಾಯಿಂಟ್, ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಈ ಹಳೆಯ ಪ್ರಪಂಚದಿಂದ ಮಮತ್ವವನ್ನು ಕಳೆದು ಪೂರ್ಣ ಪಾವನರಾಗಬೇಕಾಗಿದೆ. ಎಲ್ಲವನ್ನೂ ಮಾಡುತ್ತಾ ಬುದ್ಧಿಯು ತಂದೆಯ ಕಡೆ ತೊಡಗಿರಲಿ. ಬಾಬಾ ಎಲ್ಲ ಕೆಲಸ ಮಾಡ್ತಾ ಬುದ್ಧಿ ಯಾರ ಹತ್ರ ಇರಬೇಕು? ಬಾಬನ ಹತ್ರ ಇರಬೇಕಾಗಿದೆ. ಬಾಬಾ ಇವತ್ತು ವರದಾನ ಕೊಡ್ತಾ ಇದ್ದಾರೆ. ಮನಸ್ಸಿನ ಶುಭ ಭಾವನೆಯ ಮೂಲಕ ಪರಸ್ಪರನ್ನು ಮುಂದುವರಿಸುವಂತ ವಿಶ್ವ ಕಲ್ಯಾಣಕಾರಿ ಭವ. ಒಂದು ವೇಳೆ ಯಾರಾದರೂ ತಪ್ಪು ಮಾಡುತ್ತಿದ್ದರೆ ಆಗ ನೀವು ಅವರು ಪರವಶರಾಗಿದ್ದಾರೆಂದು ತಿಳಿದು ದಯಾದೃಷ್ಟಿಯಿಂದ ಪರಿವರ್ತನೆ ಮಾಡಿ. ಒಂದು ವೇಳೆ ಯಾರಾದರೂ ಕಲ್ಲನ್ನು ನೋಡಿ ನಿಂತು ಬಿಟ್ಟರೆ ನಿಮ್ಮ ಕೆಲಸವಾಗಿದೆ ಅದನ್ನು ಪಾರು ಮಾಡಿ ಹೋಗೋದು ಅಥವಾ ಅವರನ್ನು ಜೊತೆಗಾರನ್ನಾಗಿ ಮಾಡಿಕೊಂಡು ಪಾರು ಮಾಡಿ ಹೋಗೋದು. ಇದಕ್ಕಾಗಿ ಪ್ರತಿಯೊಬ್ಬರ ವಿಶೇಷತೆಯನ್ನು ನೋಡಿ, ಬಲಹೀನತೆಯನ್ನು ಬಿಡುತ್ತಾ ಹೋಗಿ. ಈಗ ವಾಣಿಯಿಂದ ಯಾರಿಗೂ ಎಚ್ಚರಿಕೆ ನೀಡುವಂಥ ಸಮಯವಲ್ಲ. ಆದರೆ ಮನಸಾ ಶುಭ ಭಾವನೆಯ ಮೂಲಕ ಪರಸ್ಪರ ಒಬ್ಬರಿಗೊಬ್ಬರು ಸಹಯೋಗಿಗಳಾಗಿ ಮುಂದುವರೆಯಿರಿ ಮತ್ತು ಮುಂದುವರೆಸಿರಿ. ಆಗ ಹೇಳಲಾಗುತ್ತದೆ ವಿಶ್ವ ಕಲ್ಯಾಣಕಾರಿ. ಇವತ್ತಿನ ಶ್ಲೋಗನ್ ಆಗಿದೆ, ದೃಢ ಸಂಕಲ್ಪದ ಬೆಲ್ಟ್ ಕಟ್ಟಿಕೊಳ್ಳಿ, ಆಗ ಸೀಟ್ನಿಂದ ಎಂದೂ ಅಪ್ಸೆಟ್ ಆಗೋದಿಲ್ಲ. ಇವತ್ತಿನ ಅವ್ಯಕ್ತ ಸೂಚನೆ, ಆತ್ಮಿಕ ಘನತೆ ಮತ್ತು ಪವಿತ್ರತೆ ವ್ಯಕ್ತಿತ್ವವನ್ನು ಧಾರಣೆ ಮಾಡಿ. ಪವಿತ್ರತೆ ಜ್ಯೋತಿ ನಾಲ್ಕಾರು ಕಡೆ ಬೆಳಗಿದಾಗ ಪ್ರತ್ಯಕ್ಷತೆ ಸೂರ್ಯ ಉದಯವಾಗುತ್ತದೆ.
ಹೇಗೆ ಜ್ಯೋತಿಯನ್ನು ಹಿಡಿದುಕೊಂಡು ಸುತ್ತುತ್ತಾರೆ, ಹಾಗೆ ಪವಿತ್ರತೆ ಜ್ಯೋತಿ ನಾಲ್ಕಾರು ಕಡೆ ಬೆಳಗಿಸಿದಾಗ ಎಲ್ಲರೂ ತಂದೆಯನ್ನು ನೋಡಲು ಸಾಧ್ಯ, ತಿಳಿಯಲು ಸಾಧ್ಯ. ಎಷ್ಟು ಪವಿತ್ರತೆ ಜ್ಯೋತಿ ಅಚಲವಾಗಿರುತ್ತದೆ ಅಷ್ಟು ಸಹಜವಾಗಿ ಎಲ್ಲರೂ ತಂದೆಯನ್ನು ತೆಗೆದುಕೊಳ್ಳಲು ಸಾಧ್ಯ ಮತ್ತು ಪವಿತ್ರತೆಯ ಜಯ ಜಯಕಾರವಾಗುವುದು. Okay, Om Shanti. Have a nice day. Take care.